ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಉಸಿರಾಟದ ಕಡೆಗೆ ಹೋಗ್ಲಿ. ಈಗ ನಿಮ್ಮ ಗಮನ ಉಸಿರಾಟದ ಕಡೆಗೆ ಹೋಗ್ಲಿ. ನಿಧಾನವಾಗಿ ಉಸಿರು ತಗೊಳ್ತಾ ಇದ್ದೀರಿ. ಅದರ ಜೊತೆಗೆ ಸೋ ಮನಸ್ಸಿನಲ್ಲೇ ಉಸಿರನ್ನ ಬಿಡಬೇಕಾದ್ರೆ ಮನಸ್ಸಿನಲ್ಲಿ ಹಂ ಅನ್ನುವ ಜೊತೆಗೆ exhale, inhale with so, exhale with ಹಂ. ಸೋಹಂ ಧ್ಯಾನ. ಈಗ ಜೀವನದಲ್ಲಿ ಆಗುವ ತಗೊಳ್ತಾ ಸೋ, ಉಸಿರನ್ನ ಬಿಡ್ತಾ ಹಂ. ಮನಸ್ಸಿನಲ್ಲಿ ಬೇರೆ ಆಲೋಚನೆಗಳು ಬಂದ್ರೆ ಅದನ್ನ ಇಗ್ನೋರ್ ಮಾಡಿ, ಕಂಟ್ರೋಲ್ ಮಾಡಬೇಡಿ, ನಿಯಂತ್ರಿಸಬೇಡಿ, ಅದನ್ನ ನಿರ್ಲಕ್ಷಿಸಿ. ಬೇರೆಯ ಆಲೋಚನೆಗಳನ್ನ, ಥಾಟ್ಸ್ಗಳನ್ನ ನಿರ್ಲಕ್ಷಿಸಿ, ಇಗ್ನೋರ್ ಮಾಡಿ. ಅದಕ್ಕೊಂದು ಕ್ರಿಯೆ ಮಾಡೋಣ. ನಾವು ಹೇಗೆ ಅಂದ್ರೆ ಏನೇನೋ ತುಂಬ್ಕೊಂಡ್ಬಿಟ್ಟಿದೀವಲ್ಲ ಮೊದ್ಲಿಂದ. ಇಬ್ರು ಸಂತರು ಕಾಡಲ್ಲಿ ಬರ್ತಾ ಇದ್ರು. ಸಂತರು ಕಾಡಲ್ಲಿ ಬರ್ಬೇಕಾದ್ರೆ ಮತ್ ಸಂಜೆ ಆಯ್ತು, ಮಳೆ ಆಗ್ತಾನೆ ನಿಂತಿದೆ, ನದಿ ಹರಿತಾ ಇದೆ, ಅಲ್ಲೊಬ್ಳು ತರುಣಿ ನಿಂತಿದೆ. ಯಾರು? ಈಗ ಹುಡುಗರಿಗೆ ಚುರುಕಾಗ್ತದೆ, ತರುಣಿ ಅಂದ್ರೆ ಯಾರು? ಸುಂದರವಾದ ತರುಣಿ ನಿಂತಿದ್ಲು. ಇಬ್ರು ಸನ್ಯಾಸಿಗಳು ನೋಡಿದ್ರು, ಏನಮ್ಮ ಇಲ್ಲೇ ನಿಂತಿದ್ದಿ, ಹೋಗ್ಬೇಕಾಗಿತ್ತಲ್ಲ, ಕತ್ಲೆ ಆಗ್ತಾ ಇದೆ, ಕಾಡು, ಮನೆ ಸೇರ್ಕೋಬೇಕಾಗಿತ್ತಲ್ಲ. ಹೇಳಿದ್ಲು, ಅಂಬಿಗ ಇಲ್ಲ, ದೋಣಿ ದಾಟ್ಸೋನ್ ಇಲ್ಲ, ನನಗೆ ಈಜು ಬರಲ್ಲ, ಹಾಗಾಗಿ ಏನ್ ಮಾಡ್ಲಿ ಅಂತ ಯಾರಾದ್ರೂ ಬರ್ತಾರಾ ಅಂತ ಕಾಯ್ತಾ ಇದ್ದ. ಒಬ್ಬ ಸನ್ಯಾಸಿ ಹೇಳ್ದ, ಯೋಚನೆ ಮಾಡ್ಬೇಡ, ಬಾ ನಾನ್ ಕರ್ಕೊಂಡು, ಕೈ ಹಿಡ್ಕೊಂಡು ಕರ್ಕೊಂಡು. ಅಷ್ಟು ದೂರ ಹೋದ್ರೆ ನೀರ್ ಬಂತು. ಅವನು ಹೇಳ್ದ, ಭುಜದ ಮೇಲೆ ಕೂತು, ನಾನ್ ಕರ್ಕೊಂಡು ಹೋಗು, ಭುಜದ ಮೇಲೆ ಕೂರ್ಸ್ಕೊಂಡು ಹೋದ. ದಡ ಬದುಕಿದ್ದೀನಿ ಅಂತ ಕೆಲವರು ಸಿಗರೇಟ್ ಸೇರ್ತಾ ಇರ್ತಾರೆ, ಬಿಟ್ಬಿಡು, ಅದ್ರಿಂದನೇ ನಾನು ಇದ್ದೀನಿ, ನೀನು ಅದನ್ನೇ ಬಿಟ್ಬಿಡು ಅಂದ್ರೆ. ಹಾಗೆ ತಪ್ಪು ಅನ್ನೋದು ಗೊತ್ತಿದ್ದು ಗೊತ್ತಿಲ್ಲದೆ ಹೋಗ್ಬಿಟ್ರೆ ಅದು ಕಷ್ಟ. ಹಾಗಾಗಿ ಈಗ ನೀವು ಪಟ್ಟಿ ಮಾಡ್ಬೇಕು, ಇದ್ರಿಂದನೇ ನನಗೆ ಪ್ರಾಬ್ಲಮ್ ಇದೆ ನನ್ನ ಜೀವನಕ್ಕೆ, ಅದನ್ನ ಪಟ್ಟಿ ಮಾಡಿ ಅದನ್ನ ನಿಮ್ಮ ಲೈಫ್ ಇಂದ ತೆಗೆದು ಹಾಕೋದು ಹೇಗೆ, ಅದಕ್ಕೊಂದು ಟೆಕ್ನಿಕ್ ಮಾಡೋಣ. ಬರೀ ಒಂದು 10 ಪಟ್ಟಿ ಹಾಕ್ಬೇಕು, ಪ್ರತಿಕ್ರಿಯೆ ಇರ್ಲಿ ನಿಮಗೆ.
ಅಷ್ಟೊಂದಿದೆ, ಯಾವ್ದು ಹೇಳಿ ಏನ್ ಬಿಡ್ಲಿ. ಮತ್ತು ಆ ಪುಸ್ತಕ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಮಿನಿಮಮ್ ಒಂದು 300 ಪೇಜ್ ಆಗುತ್ತೆ. ಅಷ್ಟು ವಿಷಯಗಳು ಬರೀ ಮನಸ್ಸಿನ ಬಗ್ಗೆ. ನಾ ಹೇಳೋದು ಸಣ್ಣ ಸಣ್ಣ ವಿಷಯಗಳನ್ನೇ ಹಿಡ್ಕೊಂಡು ಹೋದ್ರೆ ಯೋಗ ವಾಸಿಷ್ಠದಲ್ಲಿ, ಉಪನಿಷತ್ತುಗಳಲ್ಲಿ, ಭಗವದ್ಗೀತೆಯಲ್ಲಿ, ಅಷ್ಟಾವಕ್ರ ಅಷ್ಟೊಂದಿದೆ. ಹಾಗೆ ಇಲ್ಲಿ ಹೇಳಬೇಕಾದ್ರೆ ಕನ್ಫ್ಯೂಸ್, ಇದೆ ಹೇಳ ಇದೆ ಹೇಳ, ಈಗ ಅಲ್ಲೂ ಹೇಳಿದ್ದೆ ಇಲ್ಲ, ಅಲ್ಲಿ ಹೇಳಿ ಇಲ್ಲಿ ಹೇಳಿಲ್ಲ ಅಂದ್ರೆ ಸರಿ ಹೋಗಲ್ಲ, ಇಲ್ಲೂ ಅದನ್ನು ಹೇಳ್ಬೇಕು. ಅದಕ್ಕೇನಂದ್ರೆ ನಿಮಗೆ ಪ್ರಶ್ನೆಗಳು ಬಂದ್ರೆ ಅದನ್ನು ಬರೆದು ಇಟ್ಕೊಳ್ಳಿ. ನಾನು ಮಾತಾಡ್ತಾ ಮಧ್ಯಾಹ್ನದ ನಂತರ 1 ಅವರ್ ಪ್ರಶ್ನೋತ್ತರ. ಈಗ ನಾನು ಆಕಸ್ಮಿಕವಾಗಿ ಹೇಳಬೇಕು ಅಂತದೊಂದು ಬಿಟ್ಟಿದ್ರು ಅದನ್ನು ಹೇಳೋ ಹಂಗಿರ್ಬೇಕು, ಅದಕ್ಕೋಸ್ಕರ. ರೈಟ್ ಆಯ್ತಾ ಪಟ್ಟಿ? In out, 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 in out. ಮಾತಾಡ್ತಾನೆ ಇಲ್ಲ. ಅಲ್ಲಿಂದ ಮಾತಾಡ್ತಾ ಇದ್ದ ದಡದವರೆಗೂ ಹುಡುಗಿ ಬಂದ ಮೇಲಿಂದ ಮಾತೇ ಆಡ್ತಾ ಇದ್ದ. ಬಿಟ್ಟು ಹೋಗಾಯ್ತು. ಇನ್ನೇನು ಆಶ್ರಮ ಬರಬೇಕು, ಮಠಕ್ಕೆ ಹೋಗ್ಬೇಕು, ಇವರು ಆಶ್ರಮಕ್ಕೆ ಹೋಗ್ಬೇಕು. ಕೇಳಿದೆ, ಏನು ಅಲ್ಲಿ ಸೈಲೆಂಟ್ ಆಗಿ ಇದೆಯಲ್ಲ, ಏನು ನೀನ್ ದೀಕ್ಷಾಬದ್ಧನಾಗಿ ಒಂದು ಹೆಣ್ಣನ್ನ ಮುಟ್ಟಿದ್ದಷ್ಟೇ ಅಲ್ಲ, ಭುಜದ ಮೇಲೆ ಹೊತ್ಕೊಂಡು ಆ ದಡದಿಂದ ಈ ದಡಕ್ಕೆ ತಂದು ಬಿಟ್ಟಿಯಲ್ಲ, ನೀನೊಬ್ಬ ಸನ್ಯಾಸಿಯಾಗಿ ಹೆಣ್ಣನ್ನು ಮುಟ್ಟಿದ್ದು ಸರಿನೇ? ನೋಡಪ್ಪ, ಆ ಹೆಣ್ಣನ್ನ ಆ ದಡದಿಂದ ಆ
ಜೈ ಸದ್ಗುರು, ಎಲ್ರಿಗೂ ನಮಸ್ಕಾರ. ಉಪಾಸನಾ ಫೌಂಡೇಶನ್ನ ನಮ್ಮ ಗುರುಗಳಾದ ಸದ್ಗುರು ಶ್ರೀ ರಾಮರವರ ಮಾರ್ಗದರ್ಶನದಲ್ಲಿ ಇವತ್ತು ಬೆಳಿಗ್ಗೆ 9:30ಗೆ ಕಾರ್ಯಾಗಾರ ಸ್ಟಾರ್ಟ್ ಆಯಿತು. ಇಲ್ಲಿಯ ನಮ್ಮ ಉಪಾಸನಾ ಫೌಂಡೇಶನ್ನ ಉಪಾಸಕರುಗಳು ಆಯೋಜಿಸಿರುವ ಈ ಕಾರ್ಯಕ್ರಮಕ್ಕೆ ಸುಮಾರು ಮೈಸೂರಿನ 250ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದಾರೆ. ಬಹಳ ಒಂದು ಭಾವುಕತೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ದೀಪಾಂಜಲಿ ಭಜನಾ ಸಂಘದವರು ಬಂದು ಒಂದು ಭಜನೆ ಹಾಡೋ ಮುಖಾಂತರ ಮತ್ತು ಅರ್ಚಕರ ವೇದಘೋಷದ ಮುಖಾಂತರ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ಬಹಳ ಬಹಳ ಚೆಂದಾಗಿ ಸ್ವಾಗತ ಮಾಡಿಕೊಂಡ್ರು ಆಯೋಜಕರು. ಕಾರ್ಯಕ್ರಮ ಇದು ಮನೋಶಕ್ತಿ ಅಂತ ಹೇಳಿ ಮನಸ್ಸಿಗೆ ಸಂಬಂಧಪಟ್ಟ, ಮನಸ್ಸನ್ನು ಉಪಯೋಗಿಸಿಕೊಂಡು ಹೆಂಗೆ ನಾವು ಜೀವನದಲ್ಲಿ ಸಾಧನೆ ಮಾಡ್ಬೋದು ಅಥವಾ ಒಂದು ಮನಸ್ಸನ್ನು ಉಪಯೋಗಿಸಿ ಒಂದು ಸುಂದರ ಕುಟುಂಬವನ್ನು ಹೇಗೆ ಕಟ್ಕೊಳ್ಬೋದು ಅಂತ ಹೇಳೋ ಒಂದು ಬೇಸ್ನ ಮೇಲೆ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಭೋಜನ ವ್ಯವಸ್ಥೆ ಮಾಡಿಸಿದ್ದಾರೆ ಆಯೋಜಕರು. ಬೆಳಿಗ್ಗೆ ಕಾಫಿ ತಿಂಡಿ ವ್ಯವಸ್ಥೆ ಮಾಡಿಸಿದ್ರು, ಸಾಯಂಕಾಲನೂ ಕಾಫಿ ತಿಂಡಿ ವ್ಯವಸ್ಥೆ ಇದೆ. ಮತ್ತು ಪರಿಕರಗಳೆಲ್ಲ ಕೊಟ್ಟಿದ್ದಾರೆ. ಪುಸ್ತಕ, ಪೆನ್ನು ಆಯೋಜಕರ ಕಡೆಯಿಂದ ಮಾಡಿದ್ದಾರೆ. ಸುಂದರವಾದ ಕೂತ್ಕೊಳ್ಳೋ ವ್ಯವಸ್ಥೆ, ಸ್ಟೇಜ್ ವ್ಯವಸ್ಥೆ ಮಾಡಿದ್ದಾರೆ. ನೀವು ಕಾಣ್ಬೋದು, ನೋಡ್ಬೋದು ನೀವು. ಈ ಥರದಲ್ಲಿ ನಡೀತಾ ಇದೆ. ಇನ್ನು ಮಧ್ಯಾಹ್ನ ಮೇಲೂ ಸೆಷನ್ ನಡೀತಾ ಇದೆ. ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ. ಮಧ್ಯಾಹ್ನ ನಂತರ ಒಂದು ಲಾಸ್ಟ್ ಹೊತ್ತಲ್ಲಿ ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ. ಆಮೇಲೆ ಒಂದು ಎಂಡ್ ಮೂಮೆಂಟಲ್ಲಿ ಗುರುಗಳ ದರ್ಶನ ಮಾಡಬೇಕು ಅಂತ ತುಂಬ ಜನ ಕೇಳ್ಕೊಂಡಿದ್ದಾರೆ. ಆ ಒಂದು ದರ್ಶನಕ್ಕೂ ಅವಕಾಶ ಮಾಡಬೇಕು ಏನು ಅಂತ ನೋಡ್ತಾ ಇದ್ದಾರೆ. ಒಂದು ಸ್ವಲ್ಪ ಜನಕ್ಕೆ ಅದರ ಅವಕಾಶ ಕೊಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಬೆಳಗಿನಿಂದ ಟಯರ್ಡ್ ಆಗಿರ್ತಾರೆ, ಕಾರ್ಯಕ್ರಮ ನಡೆಸಿಕೊಟ್ಟು. ಬಹಳ ಒಂದು ಸುಂದರವಾದ ಕಾರ್ಯಕ್ರಮ. ಮೈಸೂರು ಆಯೋಜಕರಿಗೂ ತುಂಬ thanks ಮತ್ತು ಮೈಸೂರಿನೆಲ್ಲ ಬಂದವ್ರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಧರ್ಮಾತೀತವಾಗಿ ಮತ್ತು ವ್ಯಕ್ತಿ ಆಧಾರಿತವಾಗಿ ಯಾವ ಥರ?
ಇಲ್ಲ, ಇದು ಧರ್ಮಾತೀತವಾಗಿರ್ತದೆ. ಯಾವುದೇ ಇದಕ್ಕೆ ಪರ್ಟಿಕ್ಯುಲರ್ ಧರ್ಮ ಅಂತ ಏನೋ ಇದನ್ನು ಮಾಡೋದಿಲ್ಲ. ಇದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಮನಸ್ಸು ಯಾರಿಗೆಲ್ಲ ಇದೆ ಅವರಿಗೆಲ್ಲರಿಗೂ.
ಬಂದಿರೋದ್ರಲ್ಲಿ ಎಲ್ಲ ಬೇರೆ ಬೇರೆ ಇದ್ದಾರಾ?
ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದರಲ್ಲಿ ಪರ್ಟಿಕ್ಯುಲರ್ ಮನೋಶಕ್ತಿಯಲ್ಲಿ ಧರ್ಮ ಅಂತ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಮನಸ್ಸು ಯಾರಿಗೆ ಮನಸ್ಸಿದೆ ಅವರಿಗೆ.
ಈಗ ಮನುಷ್ಯ ಅಂದಮೇಲೆ ಎಲ್ಲರ ಮನಸ್ಸು ಒಂದೇ ಇರುತ್ತೆ. ಮನಸ್ಸಿನ ಎಲ್ಲ ಕಾಯಿಲೆಗಳಿಗೆ ಮನೋಶಕ್ತಿಯೇ ಮದ್ದು ಅಂತ ಅರ್ಧ ಗಂಟೆಗೆ ನಮ್ಮ ಮನವರಿಕೆ ಆಗಿದೆ. ಸೊ ಈಗ ನಿಮ್ಮ ಪ್ರೀವಿಯಸ್ ಕ್ಯಾಂಪ್ಸಲ್ಲೆಲ್ಲ ರಿಸಲ್ಟ್ ಹೇಗೆ ಬಂತು?
ಬಹಳ ಈಗ ಗುರುಗಳೇ ಹೇಳಿದ್ರಲ್ಲ, ತುಂಬಾ ಎಕ್ಸಾಂಪಲ್ಸ್ ನೀವು ನೋಡಿರ್ಬೋದು, ತುಂಬಾ ಎಕ್ಸಾಂಪಲ್ಸ್ ಹೇಳಿದ್ರು. ಒಂದು ಯಾರಿಗೋ ಸ್ಟಮಕ್ ಪೇನ್ ಇದ್ದಿದ್ದು 15 ವರ್ಷ ಆಯಿತು, ಅದು 2 ದಿವಸದಲ್ಲಿ ಒಂದು ವಾಟರ್ ಇದ್ದು ಒಂದು ಎಕ್ಸಾಂಪಲ್ ಹೇಳಿದ್ರು. ಒಂದು ಪ್ರಾಕ್ಟಿಕಲ್ ಮಾಡಿಸಿದ್ರು, ಬೆರಳಿದ್ದು ಮನಸ್ಸು ಹೆಂಗೆ ವರ್ಕ್ ಮಾಡ್ತದೆ ಅಂತ ಹೇಳುವಂಥದ್ದು. ಈ ಥರ ಎಲ್ಲ ತುಂಬ ಎಕ್ಸಾಂಪಲ್ಸ್ ನೀವು ನೋಡಿರ್ಬೋದು ಅನ್ಕೋತೀನಿ. ತುಂಬ ಎಕ್ಸಾಂಪಲ್ಸ್ ನೀವು ನೋಡಿರ್ಬೋದು ಅನ್ಕೋತೀನಿ. ಸೊ ಕಂಪ್ಲೀಟ್ಲಿ ಬೇಸ್ಡ್ ಆನ್ ಮನಸ್ಸು ಇರ್ತದೆ.
ದೇಹದ ಎಲ್ಲ ಕಾಯಿಲೆಗಳು.
ಹಾ, ಮತ್ತೆ ಮತ್ತೆ ಏನು ಅಂತ ಹೇಳಿದ್ರೆ, ಇದು ಹಿಂಗೆ ಆಯ್ತದೆ ಅಂತ ಗುರುಗಳು ಹೇಳಿದ್ರು. ಇವಾಗ ಹಿಂಗೆ ಆಗ್ತದೆ ಅಂತ ಅನ್ನೋದನ್ನು ನಾನು ಗ್ಯಾರಂಟಿ ಕೊಡಲಾರೆ. ಹಿಂಗೆ ಡಾಕ್ಟರ್ದು ಎಕ್ಸಾಂಪಲ್ ಹೇಳಿದ್ರು. ಡಾಕ್ಟರ್ ಆಪರೇಷನ್ ಮಾಡುವಾಗ ಎಕ್ಸಾಂಪಲ್ ಅನ್ನು ನಾನು ಬರ್ಸ್ಕೋತಾರೆ, ಏನಾದ್ರು ಫೇಲ್ಯೂರ್ ಆದ್ರೆ ನಾವು ಜವಾಬ್ದಾರರಲ್ಲ ಅಂತ. ಆದ್ರೆ ಇದನ್ನು ನೀವೇ ಬಳಸಿ ನೀವೇ ಹೆಂಗೆ ಇದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಅಭಿವೃದ್ಧಿ ಆಗ್ಬೋದು, ನಿಮ್ಮ ಕನಸನ್ನು ನನಸು ಮಾಡ್ಕೋಬೋದು. ಟ್ಯಾಗ್ಲೈನ್ ಇದೆ ಉಪಾಸನದಲ್ಲಿ, ಸ್ವಸ್ಥ ವ್ಯಕ್ತಿ, ಸ್ವಸ್ಥ ಕುಟುಂಬ, ಸ್ವಸ್ಥ ಸಮಾಜ ಅಂತ. ಯಾವಾಗ ವ್ಯಕ್ತಿ ಸ್ವಸ್ಥ ಆಗ್ತಾನೆ ಆಗ ಕುಟುಂಬ ಸ್ವಸ್ಥ ಆಯ್ತದೆ, ಕುಟುಂಬದವರೆಲ್ಲ ಸ್ವಸ್ಥ ಆದ್ರೆ ಸಮಾಜ ಸ್ವಸ್ಥ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ
ಆಧುನಿಕ ಜಗತ್ತಿನಲ್ಲಿ IT BT ಇರುವಂಥ ಕಾಲಘಟ್ಟದಲ್ಲಿ ಈಗ ಈ ಮನಸ್ಥಿತಿ ಯುವಕರಲ್ಲಿ ಯಾವ ರೀತಿಯಾಗಿ?
ಈಗ ಯುವಕರಲ್ಲಿ ಅಂತ ಹೇಳುವಂಥದ್ದು ಇದೆಲ್ಲ ಈ ಯುವಕರ ಮನಸ್ಥಿತಿಗಳೆಲ್ಲ ಗುರುಗಳು ಹಲವು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ತುಂಬಾ ಚಾನೆಲ್ಗಳಲ್ಲಿ ಹೇಳಿದ್ದಾರೆ. ಒತ್ತಡದ ಜೀವನದಲ್ಲಿ ಗಮನ ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನು ಹೇಳಿದ್ದಾರೆ. ಅದನ್ನು ಆ ತರದ ಒತ್ತಡವನ್ನು ಹೆಂಗೆ ನೀವಾಗಿ ಸರಿ ಮಾಡ್ಕೋಬಹುದು, ಮನಸ್ಸಿನಲ್ಲಿ ಇರೋದು ಪ್ರತಿಯೊಂದು ಮನಸ್ಸಿನ ಮೇಲೆ ನಿರ್ಧರಿತವಾಗಿದೆ ಅನ್ನೋದನ್ನು ತುಂಬಾ ಕ್ಲಿಯರ್ ಕಟ್ ಆಗಿ ಹೇಳಿದೆ.
ಅಂದ್ರೆ ಒತ್ತಡಗಳನ್ನ ಸರಿ ಮಾಡ್ಕೊಂಡು ಒಪ್ಕೊಳ್ತೀವಿ, ಆದರೆ ಮನುಷ್ಯನ ದೇಹದಲ್ಲಿರೋ
ಕಾರ್ಯಾಗಾರ ಮೋಸ್ಟ್ಲಿ ನೀವು ಆವಾಗ ಇದ್ದಿಲ್ಲ ಅನ್ಕೋತೀನಿ. ಕಾರ್ಯಾಗಾರ ಸ್ಟಾರ್ಟ್ ಆಗುವಾಗಲೇ ಹೇಳಿದ್ರೆ, ಕಾಯಿಲೆ ಅನ್ನೋದು ಸ್ಟಾರ್ಟ್ ಆಗೋದೇ ಮನಸ್ಸಿನಿಂದ. ಸೊ ಎಲ್ಲದಕ್ಕೂ ಮನಸ್ಸು ಬಹಳ ಇಂಪಾರ್ಟೆಂಟ್. ಮತ್ತು ಆ ಮನಸ್ಸನ್ನು ನಾವು ಹೆಂಗೆ ಉಪಯೋಗಿಸ್ತೀವಿ, ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೋತೀವಿ, ಅದಕ್ಕೆ ಇದು ಕೆಲವು ಟೆಕ್ನಿಕ್ಸ್ ಹೇಳ್ಕೊಡ್ತಾ ಇದ್ದಾರೆ.
ಯಾವುದೇ ಒಂದು ಗಂಭೀರವಾದ ಕಾಯಿಲೆ ಇದು ಮನಸ್ಸು ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ಕಾಯಿಲೆ ವಾಸಿ ಆಗುತ್ತೆ.
ಮಾಡಬಹುದು ಅಂತ ಮಾಡಬಹುದು, ಸಾಧ್ಯತೆಗಳಿದೆ.
ಇದು ಕೇವಲ ಮಹಾನಗರಗಳಲ್ಲಿ ಅಥವಾ ನಗರಗಳಲ್ಲಿ ಸೀಮಿತ ಅಷ್ಟೇ ಸಾಲದು. ಗ್ರಾಮಾಂತರ ಪ್ರದೇಶದಲ್ಲಿ ಎಷ್ಟೋ ಜನರಿಗೆ ಅವಶ್ಯಕತೆ ಇದೆ.
ಖಂಡಿತವಾಗ್ಲೂ ಇದು ಇದಕ್ಕೆ ಗ್ರಾಮಾಂತರ, ಆಮೇಲೆ IT BT ಅಥವಾ ಒಬ್ಬ ಸ್ಟೂಡೆಂಟು ಈ ತರ ಏನಿಲ್ಲ. ಇದು ಮನುಷ್ಯನಿಗೆ ಬೇಕಾಗಿದೆ. ಪ್ರತಿ ಒಬ್ಬ ಮನುಷ್ಯನಿಗೆ, ಅವನ ವೃತ್ತಿ ಏನೇ ಇರಲಿ, ಅವನ ಜಾತಿ ಧರ್ಮ ಏನೇ ಇರಲಿ, ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂತ ಒಂದು ಕಾರ್ಯ.
ಪಡ್ಕೋಬೇಕಾದ್ರೆ ಹೇಗೆ?
ಪಡ್ಕೋಬೇಕು ಅಂತ ಹೇಳಿದ್ರೆ ಕಾರ್ಯಾಗಾರವನ್ನು ಅಟೆಂಡ್ ಮಾಡಬೇಕು. ಖಂಡಿತವಾಗ್ಲೂ ಕಾರ್ಯಾಗಾರವನ್ನು ಅಟೆಂಡ್ ಮಾಡಬೇಕು.
ಇದೇ ಕಾರ್ಯಾಗಾರ ಗ್ರಾಮಾಂತರ ಪ್ರದೇಶದಲ್ಲಿ ತಾಲೂಕು ಮಟ್ಟದಲ್ಲಿ
ಗ್ರಾಮಾಂತರ ಪ್ರದೇಶದಲ್ಲಿ ಅಂದ್ರೆ ಈಗ ದೊಡ್ಡಬಳ್ಳಾಪುರ, ಚಿಕ್ಕಮದುರೆಯಲ್ಲಿ ವೆರಿ ರೀಸೆಂಟ್ಲಿ ಆಯ್ತು ಲಾಸ್ಟ್ ಮಂತ್. ಈ ಲಾಸ್ಟ್ ಹೋದ ವಾರದಲ್ಲಿ ದಕ್ಷಿಣ ಕನ್ನಡದಿಂದ ಬಂದಿದ್ರು. ಈವನ್ನು ಅದರಲ್ಲಿ ಬಹಳ ಅಂದ್ರೆ ಇಂಪ್ರೆಸ್ ಆಗಿ ಭಾವುಕರಾಗಿ ಇವತ್ತು ಇಲ್ಲಿಗೂ ಬಂದಿದ್ದಾರೆ. ಬಹಳ ಜನ ಇಲ್ಲಿಗೂ ಬಂದು TT ಎಲ್ಲ ಮಾಡ್ಕೊಂಡು ನೋಡಿ, ಅಲ್ಲಿ TT ಗಿಟಿಗಳು ಮಾಡ್ಕೊಂಡು
ಎಲ್ಲ ಉಚಿತವಾಗಿರ್ತದೆ ಕಾರ್ಯಾಗಾರಕ್ಕೆ ಭಾಗವಹಿಸುವಂಥವ್ರು.
ಕಾರ್ಯಾಗಾರಗಳಿಗೆ ಇದರಲ್ಲಿ ಒಂದು ನಾವು ಏನಂತ ಅಂದ್ರೆ ಒಂದು ಗುರು ದಕ್ಷಿಣೆ ಅಂತ. ಈಗ ಯಾವುದೇ ಒಂದು ವಿದ್ಯೆ ಗುರುವಿನಿಂದ ಏನನ್ನೇ ಪಡೆದ್ರು ದಕ್ಷಿಣೆ ಅಂತ ಕೊಡ್ಬೇಕಾಗ್ತದೆ. ಈಗ ನಾವು ಇದು ಕಾರ್ಯಾಗಾರಗಳನ್ನೆಲ್ಲ ಉಪಾಸಕರು ಅರೇಂಜ್ ಮಾಡಿದ್ದಾದ್ರೂ ನಾವು ಗುರುವನ್ನು ಕರೆದಾಗ ಅವ್ರಿಗೊಂದು ದಕ್ಷಿಣೆ ಕೊಡ್ಬೇಕಲ್ಲ, ಅದನ್ನೊಂದು ಆ ದಕ್ಷಿಣೆ ಇರ್ತದೆ ಅಷ್ಟೇ.
ನಮ್ಮ ಹೆಸರು?
ನಮ್ದು ಧರ್ಮತೇಜ ಅಂತ ಹೇಳಿ, ನಾನು ಬೆಂಗಳೂರಲ್ಲಿ ವಾಸ, ಆದ್ರೆ ಸುಳ್ಯ ತಾಲೂಕು ಅವನು, ದಕ್ಷಿಣ ಕನ್ನಡ ಸುಳ್ಯ ತಾಲೂಕು.
ಸರ್, ಇವತ್ತು ಮನೋಶಕ್ತಿ ಅನ್ನೋ ಕಾರ್ಯಕ್ರಮ ರಿಯೋ ಮೆರಿಡಿಯನ್ ಹೋಟ್ಲಲ್ಲಿ ನಡೀತಾ ಇದೆ. ಸೊ ನಮ್ಮ ಉಪಾಸನಾ ಸಂಸ್ಥೆಯ ಶ್ರೀ ಉಪಾಸಕರು ಯಾರ್ಯಾರಿದ್ದಾರೆ ಅವರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇವತ್ತಿಗೆ ಇದು ಒಂದು ತಿಂಗಳ ಹಿಂದೆಯಿಂದನೇ ಇದರ ಕೆಲಸಗಳನ್ನ ಮಾಡಿಕೊಂಡು ಎಲ್ಲರೂ ತಯಾರಿಗಳನ್ನು ಮಾಡ್ಕೊಂಡು ಇವತ್ತಿಗೆ ಇಷ್ಟು ಮಟ್ಟಿಗೆ ಈ ಕಾರ್ಯಕ್ರಮ ಆಗಿದೆ, ಸಕ್ಸಸ್ಫುಲ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತದೆ. ಮೈಸೂರಿನ ಜನ ಎಲ್ಲ ಇದನ್ನು ಮಾಡೋದಕ್ಕೆ ಬಂದಿರೋದಕ್ಕೆ ತುಂಬ thanks sir. ಇದರ ಬೆನಿಫಿಟ್ ಏನು ಅಂದರೆ, ಇವಾಗ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದೆ, ಉಪಾಸನದ ಶ್ರೀ ಉಪಾಸಕನಾಗಿ ಇರಲಿಲ್ಲ ನಾನು. ಇದನ್ನು ಶುರು ಮಾಡಿದಾಗಲಿಂದ ನನ್ನ ಮುಖ್ಯವಾಗಿ ನನಗೆ ಬೆನಿಫಿಟ್ ಆಗಿದೆ ಏನಂದರೆ, ನನಗೆ ಕೋಪ ನಂಗೆ ತುಂಬ ಇತ್ತು. ಈಗ ಕೋಪ ಅಂತ ಒಂದು ನಿಯಂತ್ರಕ್ಕೆ ಬಂದಿದೆ. ಕೋಪ ಇಲ್ಲವೇ ಇಲ್ಲ ಅಂತ ಇಲ್ಲ. ಅದು ಈ ಅಭ್ಯಾಸಗಳನ್ನು ಮಾಡೋದ್ರಿಂದ ಮನೋಶಕ್ತಿ ಆಗಲಿ, ಸಂಮೋಹನ ತಂತ್ರ ಆಗಲಿ, ಶಕ್ತಿ ಕ್ರಿಯೆ ಆಗಲಿ, ಅಥವಾ ಅದ್ರ ಮುಂದೆ ದೇವಿ ದೀಕ್ಷೆದಾಗಲಿ, ಜಪಗಳನ್ನಾಗಲಿ, ಇದನ್ನೆಲ್ಲ ಮಾಡಿಕೊಂಡು ನನ್ನ ಜೀವನದಲ್ಲಿ ತುಂಬ ಬದಲಾವಣೆಗಳಾಗಿದೆ. ಆ್ಯಂಡ್ ನನ್ನ ಕೆಲವೊಂದು ಕೆಲಸಗಳಲ್ಲಿ ತುಂಬ ಅಡೆತಡೆ ಅದೆಲ್ಲ ಇಲ್ಲ ಈಗ. ಏನಂದ್ರೂ ನಂಗೆ ಸುಲಭವಾಗುತ್ತೆ. ಆ್ಯಂಡ್ ನನ್ನ ಮೈನಾಗಿ ಹೇಳ್ಬೇಕಂದ್ರೆ ನನ್ನ ಕೋಪ, ಸಿಕ್ಕಾಪಟ್ಟೆ ಕೋಪ ಇಷ್ಟ ನಾನು. ಬಟ್ ಈಗ ನನ್ನಷ್ಟು ತಾಳ್ಮೆ ಇಲ್ಲ ಅಂತ ಹೇಳ್ಬೋದು. ಅಷ್ಟು ನಾನು 2 ವರ್ಷದ ಹಿಂದೆ ನಾನು ಯೋಚಿಸಿಕೊಂಡ್ರೆ ನನ್ನನ್ನು ನಾನು ಇವತ್ತಿಗೆ ನನ್ನ ತುಂಬ ಬದಲಾವಣೆ. ಸೊ ಇದರಲ್ಲಿ ಕೋಪ ಅನ್ನೋಂಥದ್ದಾಗಲಿ, ನಮ್ಮ ಏಕಾಗ್ರತೆ ಅಂತಾಗಲಿ, ನಮ್ಮ ಫೋಕಸ್ ಅನ್ನೋಂಥದ್ದಾಗಲಿ, ನಮ್ಮ ಕೆಲಸ ಮಾಡೋದರಲ್ಲಿ ಒಂದು ಏನು ಶಿಸ್ತಿನ ಕಟ್ಟುನಿಟ್ಟು ಅನ್ನೋಂಥದ್ದಾಗಲಿ, ಇಂಥದ್ದೆಲ್ಲ ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ಬೋದು. ಬಟ್ ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು, ಮಾಡಿದರೆ ಮಾತ್ರ ನಮ್ಗೆ ಇದರ ಫಲ ಸಿಗ್ತದೆ.
ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಯುವಕರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಇವಾಗ ತರ್ಕದಲ್ಲೇ ಇದ್ದಾರೆ ಯುವಕರು. ಮೇಯ್ನಾಗಿ ಕ್ವಶನ್ ಏನಾಗುತ್ತೆ ಇದರಿಂದ? ಪ್ರಯತ್ನ ಮಾಡಿ, ಮೊದಲು ಪ್ರಯತ್ನ ಮಾಡಿ, ಆಮೇಲೆ ಫಲ ಪ್ರತಿಫಲ ನಿಮಗೆ ಗೊತ್ತಾಗುತ್ತೆ. ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ ಪ್ರಯತ್ನ ಪಡೋದ್ರಿಂದ. ದಿನದಲ್ಲಿ ಒಂದು 15 ನಿಮಿಷನೋ 20 ನಿಮಿಷನೋ ಅಭ್ಯಾಸ ಮಾಡಿ. ಇದನ್ನೇ ಉಪಾಸನದಿಂದನೇ ಮಾಡಬೇಕು ಅಂತಲೂ ಇಲ್ಲ. ಈ ನಮ್ಮ ಮೆಡಿಟೇಷನ್ ಆಗಲಿ ಅಥವಾ ಪ್ರಾಣಾಯಾಮಗಳಾಗಲಿ ಅಥವಾ ಏನು ವ್ಯಾಯಾಮಗಳಾಗಲಿ, ಇಂಥದ್ದನ್ನೆಲ್ಲ ಅವರು ದಿನನಿತ್ಯ ಒಂದು ಅರ್ಧ ಗಂಟೆ ಪ್ರಯತ್ನ ಮಾಡಲಿ, ಪ್ರಾಕ್ಟೀಸ್ ಅಭ್ಯಾಸ ಮಾಡಲಿ, ಅವರಿಗೆ ಖಂಡಿತವಾಗ್ಲೂ ಅದ್ರದ್ದು ಫಲ ಸಿಗುತ್ತೆ ಸರ್.
ದೇಶದ ಅಭಿವೃದ್ಧಿಯತ್ತ ಸಾಗಬೇಕು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಯಾವ ರೀತಿ ಇರುತ್ತೆ?
ಸರ್, ದೇಶದ ಅಭಿವೃದ್ಧಿ ಅಂತ ಸಾಗಬೇಕು ಅಂದರೆ ಇವಾಗ ನಮಗೆ ಪ್ರತಿಯೊಬ್ಬರು ನಮ್ಮವರೇ ಅನ್ನೋ ಭಾವನೆ ಮೊದಲು ಇರಬೇಕು. ಏಕೆಂದರೆ ಇವಾಗ ನಮ್ಮವರು ಅಂತ ಭಾವನೆ ಇಲ್ದಾಗ ಅವರು ಖಂಡಿತವಾಗ್ಲೂ ಯಾರೊಬ್ರಿಗೂ ಸಹಾಯ ಮಾಡೋದಕ್ಕಿರ್ಲಿ, ಬೇರೆ ಅವ್ರ ಬಗ್ಗೆ ಒಳ್ಳೇದನ್ನ ಯೋಚನೆ ಮಾಡೋದು ಇರಲ್ಲ. ಯಾವಾಗಲೂ ಇನ್ನೊಬ್ಬರಿಂದ ಕಿತ್ತು ತಿನ್ನೋದೇ ಅಂತ ಇರುತ್ತೆ ನಮ್ಮವರು ಅಂತ ಇಲ್ಲದೆ ಇದ್ದಾಗ. ಸೊ ಮೇಯ್ನಾಗಿ ಯಾರೇ ಆಗಲಿ, ಎಷ್ಟೇ ಕಷ್ಟದಲ್ಲಿರಲಿ, ಏನೇ ಇರಲಿ, ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡೋಣ, ಇನ್ನೊಬ್ರಿಗೆ ಕೆಟ್ಟದ್ದು ಬೇಡ. ಅಜಿತ್.